Go back, go back, go back, go back. ಬದಲಾವಣೆ ಮಾಡಿ, ಬದಲಾವಣೆ ಮಾಡಿ, ಬದಲಾವಣೆ ಮಾಡಿ, ಬದಲಾವಣೆ ಮಾಡಿ.
ತೊಲಗಿಸಿ, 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 ತೊಲಗಿಸಿ.
ಜಾತ್ಯತೀತ ಕೊಟ್ರೆ ನಮಗೆ ಕೊಡ್ರಿ ಅವಕಾಶ ಸ್ಪರ್ಧೆಗೆ ಅಂತ ಹೇಳಿದ್ವಿ. ಅದಾದ್ಮೇಲೆ ಅಜಯ್ ಕುಮಾರ್ ಶಿವಸ್ವಾಮಿ ಚರ್ಚೆ ಆಯ್ತು, ಕೊನೆ ರವೀಂದ್ರನಾಥ್ ಆಯ್ತು. ನಾವೆಲ್ಲ ಹೇಳಿದ್ವಿ ರಾಜ್ಯದ ಅಧ್ಯಕ್ಷರಿಗೆ ಯಡಿಯೂರಪ್ಪನವರಿಗೆ, ಮುಖಂಡರು ನಾವು ಹೇಳಿದ್ವಿ, ಭಾರತೀಯ ಜನತಾ ಪಾರ್ಟಿಗೆ ನಮ್ಮೆಲ್ಲರ ಪರವಾಗಿ ಲೋಕಸಭೆಗೆ ಜಗಳೂರಿನ ಮಾಜಿ ಶಾಸಕರಾದ ಗುರುಸಿದ್ದನಗೌಡರ ಸುಪುತ್ರ ಡಾಕ್ಟರ್ ರವಿಕುಮಾರ್ಗೆ ಕೊಡ್ಬೇಕಂತೇಳಿ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ
ಬೇಕೇ ಬೇಕು, ರವಿಕುಮಾರ್ ಬೇಕು.
ಒಂದ್ ನಿಮಿಷ. ರವಿಕುಮಾರ್ಗೆ ಕೊಡ್ಬೇಕಂತೇಳಿ ಒಮ್ಮತದಿಂದ ನಾವು ಹೇಳಿದ್ವಿ. ಇವ್ರ ಹೆಸರು ಸಮೀಕ್ಷೆಗೆ ಬಂದಿಲ್ಲ. ಇವ್ರಿಗೇನಾದ್ರೂ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಗೌರವ ಇದ್ರೆ ಇವರು ಸ್ವಯಂ ಪ್ರೇರಣೆಯಿಂದ ಚುನಾವಣೆಯಿಂದ ನಾನು ನಮ್ಮ ಕುಟುಂಬ ಸ್ಪರ್ಧೆ ಮಾಡಲ್ಲ ಅಂತೇಳಿ ಘೋಷಣೆ ಮಾಡಬೇಕಾಗಿತ್ತು. ಅದರ ಬದಲಾಗಿ ನನಗೆ ಕೊಡ್ರಿ, ನನ್ನ ಧರ್ಮಪತ್ನಿ ಕೊಡ್ರಿ, ಮಗನಿಗೆ ಕೊಡ್ರಿ, ಸಹೋದರ ಕೊಡ್ರಿ ಅಂತೇಳಿ ಬಂಡತನದಿಂದ ನಮಗೆ ಬೇಕು. ಏನ್ ಬಿಜೆಪಿ ಇವ್ರ ಮನೆ ಸೊತ್ತ? ಇವ್ರ ಮನೆ ಸೊತ್ತಲ್ಲ. ಈ ತಾಲೂಕಿನಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಕೊಟ್ಟರು ನಾವು ಗೆಲ್ಸೇ ಬರ್ತೀವಿ ಅಂತ ಹೇಳಿದ್ವಿ. ಅಥವಾ ಮಹಿಳೆಯರಿಗೆ ಕೊಡ್ಬೇಕಂದ್ರು ಪಕ್ಷಕ್ಕೋಸ್ಕರ ದುಡಿಯುವಂತ ಮಹಿಳಾ ಕಾರ್ಯಕರ್ತರು ಇಲ್ವಾ? ಕುಟುಂಬ ರಾಜಕಾರಣ ನಾವು ವಿರೋಧ ಮಾಡ್ತೀವಿ ಅಂತಲ್ಲ. ನೋಡಿ, ವೈದ್ಯರ ನಮ್ಮ ಮಾಡಾಳ್ ಮಲ್ಲಿಕಾರ್ಜುನ್ ಬಹಳ ಚೆನ್ನಾಗಿ ಹೇಳ್ತಾರೆ, ವೈದ್ಯರ ಮಗ ವೈದ್ಯನಾಗಬೇಕಂದ್ರೆ ಅವನು ಸ್ಟೆಥೋಸ್ಕೋಪ್ ಹಿಡ್ಕೊಂಡು ನಕಲಿ ವೈದ್ಯ ಆಗ್ತಾನೆ. ವೈದ್ಯರ ಮಗ ವೈದ್ಯ ಆಗ್ಬೇಕಂದ್ರೆ ಮೆಡಿಕಲ್ ಮಾಡಿರ್ಬೇಕು, ವೈದ್ಯಕೀಯ ಶಿಕ್ಷಣ ಮಾಡಿರ್ಬೇಕು. ಆವಾಗ ಮಾತ್ರ ವೈದ್ಯರ ಡಾಕ್ಟರ್ ಆಗಿ ಸಾಧ್ಯ. ಅದೇ ನಾವು ಹೇಳ್ತೀವಿ. ಈಗ ನರೇಂದ್ರ ಮೋದಿಯವರು ಕುಟುಂಬ ರಾಜಕಾರಣ ವಿರೋಧ ಮಾಡ್ತಾರೆ. ಎಲ್ಲ ಒಂದ್ ಕಡೆ ಇವರು ತಪ್ಪು ಮಾಹಿತಿಯನ್ನು ಕೊಟ್ಟು, ಅದೇ ನಾವು ಕೇಳ್ತಿದೀವಿ, ಆಯ್ತು ನಿಮ್ಮ ಕುಟುಂಬ ಸದಸ್ಯ ಕೊಡಕ್ಕೆ ಅವ್ರು ಏನಾದ್ರು ಪಕ್ಷಕ್ಕೆ ಕೊಡುಗೆ ಇದೆಯಾ, ತ್ಯಾಗ ಇದೆಯಾ? ಸಮಾಜಕ್ಕೂ ಇಲ್ಲ, ಪಕ್ಷಕ್ಕೂ ಇಲ್ಲ, ದಾವಣಗೆರೆ ಜಿಲ್ಲೆಗೆ ವಿಶೇಷ ಏನೂ ಅಭಿವೃದ್ಧಿ ಕೊಡುಗೆ ಇಲ್ಲ. ನೋಡಿ, ಪ್ರಾಮಾಣಿಕ ಸ್ಪಷ್ಟವಾಗಿ ಹೇಳ್ತೀವಿ, ಅವರ ಧರ್ಮಪತ್ನಿ ಇರ್ಬೋದು, ಅವ್ರ ಸಹೋದರ ಯಾರೇ ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ಜೆಂಡಾ ಹಿಡಿದು ಭಾರತ್ ಮಾತಾಕಿ ಜಯ ಅಂತ ಕೂಗಿ ಕಾಂಗ್ರೆಸ್ ವಿರುದ್ಧ ಯಾವತ್ತಾದ್ರೂ ಪ್ರತಿಭಟನೆ ಮಾಡಿದ್ರ? ಮಾಡಿದ್ರ?
ಇಲ್ಲ, ಇವತ್ತು ಭಾರತೀಯ ಜನತಾ ಪಾರ್ಟಿ ಹೈಜಾಕ್ ಮಾಡಕ್ ಹೊರಟಿದ್ದಾರೆ. ಅವ್ರ ಜನತೆಗೆ ಮೂರ್ನಾಲ್ಕು ಜನ ಗುಂಡಾಗಳು ಇಟ್ಕೊಂಡು ಪತ್ರಿಕೆಯಲ್ಲಿ ಹೇಳಿಕೆಯನ್ನು ಕೊಡಿಸ್ತಾ ಇದಾರೆ. ದಾವಣಗೆರೆಯಲ್ಲಿ ಗುಂಡಾಗಳು ನಡೆಯಲ್ಲ. ನಾವು ನಮ್ಮ ತಾಯಿ ಮಕ್ಕಳೇ. ಮಾತತಿ ರವೀಂದ್ರನಾಥ್ ವಿರುದ್ಧ ಮಾತಾಡೋದು, ನನ್ನ ವಿರುದ್ಧ ಹಲ್ಕಟ್ಟದ ಭಾಷೆ ಬಳಸೋದು. ನಾವು ಮೊನ್ನೆ ದಿಲ್ಲಿಗೆ ಹೋದಾಗ ಹಿಂದುಳಿದ ವರ್ಗ ಸಮಾವೇಶದಲ್ಲಿ ಅಜಯ್ ಕುಮಾರ್ಗೆ ಬೆದರಿಕೆ ಹಾಕಿದ್ದಾರೆ, ಹುಷಾರ್, ನಡೆಯಲ್ಲ, ನಾವೆಲ್ಲ ಒಟ್ಟಾಗಿದ್ದೀವಿ, ಏನ್ ದಾದಾಗಿರಿ ಮಾಡ್ತೀರಾ? ಇವೆಲ್ಲ ನಡೆಯಲ್ಲ ಅಂತಾನೆ ಯಾರು ಗುಂಡಾಗಿರಿ ಮಾಡ್ತಾರೆ? ನೇರ ಬಿಜೆಪಿ ಆಫೀಸಲ್ಲಿ ಹೇಳಿದ್ದೆ ನಾನು, ದಾದಾಗಿರಿ ಮಾಡೋದು ಗೊತ್ತು, ಮಾಡಿಸೋದು ಗೊತ್ತು ಅಂತ ಹೇಳಿದ್ದೆ ನಾವು. ಇಲ್ಲ ಸಲ್ಲದ ಆರೋಪಗಳನ್ನ ನಮ್ಮ ಅಜಯ್ ಕುಮಾರ್ಗೆ ಮೊನ್ನೆ ಮಾತಾಡಿದರೆ, ಅದೇ ಅದು ಹಿಂದುಳಿದ ವರ್ಗದ ಸಮಾವೇಶ, ಅಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಯಾವ ಭಾಷೆ ಬಳಸಿದ್ದು ನಿಮ್ಮ ವಿರುದ್ಧವಾಗಿ? ಯಾವ ಭಾಷೆ ಬಳಸಿದ್ದು?
ಮಂಗ ಹೋಗು, ಮಂಗ ಅಂತದೇಳಿ.
ಬಳಸಿದ್ದಾರೆ. ಅದೇ ಪಕ್ಷದ ವೇದಿಕೆ ಅದು, ಆ ರೀತಿ ಬಳಸ್ಯಾರೆ. ಇನ್ನು ಮುಂದೆ ಆ ರೀತಿ ಮಾತಾಡಿ ಸಹಿಸಲ್ಲ ಅಂತ ಹೇಳಿ ನಿಮ್ಮ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನಾವು ಎಲ್ಲರೂ ಒಟ್ಟೆ ದಿಲ್ಲಿಗೆ ಹೋಗಿ ಎಲ್ಲರೂ ಭೇಟಿ ಮಾಡಿ ನಮ್ಮ ಡಾಕ್ಟರ್ ರವಿಕುಮಾರ್ ಕೊಡ್ರಿ ಅಂತ ನಾವೆಲ್ಲ ಹೇಳಿದ್ವಿ. ನಮಗೆ ಸ್ಪರ್ಧೆ ಮಾಡೋ ಅವಕಾಶ ಇದ್ರು ನಾವು ವಾಪಸ್ ಪಡಿತೀವಿ, ರವಿಕುಮಾರ್ ಕೊಡ್ರಿ. ನಮ್ಮ ಕ್ಷೇತ್ರಗಳ ಕಾರ್ಯಕರ್ತರ ಮುಖಂಡರುಗಳು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನೀವು ಲೋಕಸಭೆಗೆ ಸ್ಪರ್ಧೆ ಮಾಡಬಾರ್ದು, ಕ್ಷೇತ್ರದಲ್ಲಿ ಉಳಿಬೇಕಂತ ಹೇಳಿದ್ರು. ನಮ್ಮ ನಮ್ಮ ಕ್ಷೇತ್ರಗಳು ಯಾರು ನಾಲ್ಕು ಜನ ಎತ್ಕೊಡ್ತಾರೆ. ಬಿಜೆಪಿ ಅಂದ್ರೆ ಇವ್ರ ಮನೆ ಸೊತ್ತಲ್ಲ. ನಾವು ಈಗಲೇ ಹೇಳ್ತಾ ಇದೀವಿ. ನಿನ್ನೆ ದಿವಸ ನಮ್ಮ ರಾಷ್ಟ್ರೀಯ ನಾಯಕರು ಘೋಷಣೆ ಮಾಡಿದ್ದಾರೆ, ಅಮಿತ್ ಶಾ ಕೈಯಲ್ಲಿ ಪಟ್ಟೀಲಿ ಇವ್ರ ಹೆಸರೇ ಇಲ್ಲ. ಈಗ ಯಾವ ರೀತಿ ಬಂತು ನಮಗೆ ಆಶ್ಚರ್ಯ ಆಗಿದೆ. ನಮಗೆ ರಾಷ್ಟ್ರ ನಾಯಕರ ಬಗ್ಗೆ ಗೌರವ ಇದೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು. ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಳ ನಾವಲ್ಲ. ಇವರೇ ಹೇಳ್ತಾರೆ, ನಾವೆಲ್ಲ ಸೇರಿ ರವಿಕುಮಾರ್ ಮುಖಾಂತರ ಬುಕ್ ಆಗಿದೆ ಮತ್ತೆ. ನಾವು ಜೀವನದಲ್ಲಿ ಯಾರಿಗೂ ಮ್ಯಾಚ್ ಫಿಕ್ಸಿಂಗ್ ಆಗಲ್ಲ ಭಾರತೀಯ ಜನತಾ ಪಾರ್ಟಿ. ಇವ್ರೇನ್ ಮಾಡಿದಾರೆ? ಇಲ್ಲ, ದಾವಣಗೆರೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಕ್ಕೆ ಕಾಂಗ್ರೆಸ್ ಶಾಮನೂರ್ ವಿರುದ್ಧ ಇವ್ರ ಕುಟುಂಬ ಬಿಟ್ಟರೆ ಬೇರೆ ಯಾರು ಗಂಡಸಿಲ್ಲ ಅಂತ ಹೇಳಿ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಪ್ಪು ಮಾಹಿತಿಯನ್ನು ರಾಷ್ಟ್ರೀಯ ನಾಯಕರಿಗೆ ಕೊಟ್ಟು ನಾವೇ ಪ್ರಬಲ. ನಾನು ರವಿಕುಮಾರ್ ಕೊಟ್ಟರು ಬುಕ್ಕ ಕರೆ, ನಾನು ಕೊಟ್ಟರು ಬುಕ್ಕ ಕರೆ, ಅಜಯ್ ಕೊಟ್ಟರು ಬುಕ್ಕ ಕರೆ. ನಾವೇನು ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ನಮ್ಮ ಕೊಡುಗೆ ತ್ಯಾಗ ಇಲ್ವಾ? ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಜಾತ್ಯತೀತ ಓಟ್ ಕೊಡಿದಾರೆ. ಇವ್ರು ನಮಗೆ ಹೇಳ್ತಾರೆ, ವಿಧಾನಸಭೆ ಚುನಾವಣೆ ಆದ್ಮೇಲೆ ನನಗೆ ಕರೆ ಮಾಡಿ, ಯಾಕಂದ್ರೆ ಗೊತ್ತಾಗಬೇಕು ಕಾರ್ಯಕರ್ತರು, ಮುಖಂಡರು, ಮಾಧ್ಯಮ ಸ್ನೇಹಿತರಿಗೆ, ರೇಣುಕಾಚಾರ್ಯ ಮಾಡಾಳ್ ಮಲ್ಲಿಕಾರ್ಜುನ ಯಾಕೆ ಬಂದ? ಅರೆ ಅವ್ ಕಷ್ಟ ಐತಿ ಹೇಳಕ್ ಬಂದ. ಇಲ್ಲ, ಲೋಕಸಭಾ ಸ್ಪರ್ಧೆ ಮಾಡ್ತೀವಿ ನಾವು, ಮಾಡಿಲ್ರಿ ಅಂತ ಹೇಳಿದ್ವಿ, ಮಾಧ್ಯಮದಲ್ಲಿ ಹೇಳಿದ್ವಿ. ಇಲ್ಲ, ನನ್ನ ಮಗನಿಗೆ ಕೊಟ್ಟಿದ್ರೆ ನೀವೆಲ್ಲರೂ ಗೆಲ್ತಿದ್ರಿ, ನಮ್ಮ ಸಮಾಜ ಓಟ್ ಹಾಕಿಲ್ಲ ಅಂದ್ರು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಬಂದರ ಮುಖಂಡರುಗಳು ಓಟ್ ಹಾಕಿಲ್ವಾ? 50, 55, 60% ಓಟ್ ಹಾಕಿದ್ರೆ ಎಲ್ಲ ವರ್ಗದ ಮತಗಳು ಕೊಡಿದ್ರೆ ನಮಗೆ. ಈ ರೀತಿ ಉದ್ದಟತನದಿಂದ ಮಾತಾಡ್ತಾರೆ ಇವ್ರು. ದಾವಣಗೆರೆ ಜಿಲ್ಲೆಗೆ ಏನ್ ಕೊಡುವೆ ನಾನು ಕೇಳ್ತೀನಿ. 20 ವರ್ಷ ಮಲ್ಲಿಕಾರ್ಜುನವ್ರು ಬಿಟ್ಟು ಬಿಡ್ರಿ. ಹಿಂದೆ ರವೀಂದ್ರನಾಥ್ರವರು ಅಖಂಡ ಜಿಲ್ಲೆ ಚಿತ್ರದುರ್ಗ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿ ಬೆಳೆಸಿದ ಭೀಷ್ಮ ಅವರು. 90 ಎಷ್ಟು ಚುನಾವಣೆ ಸ್ಪರ್ಧೆ ಮಾಡಿದ್ರು? 91ರಲ್ಲಿ ಗೆದ್ದಿದ್ರು. ಆದ್ರೆ ನಮ್ಮ ಹೊನ್ನಾಳಿ ಕ್ಷೇತ್ರದವರು ಅಧಿಕಾರಿ ಒಬ್ಬ ಅವತ್ತಿನ MLA ತಾಂತ್ರಿಕವಾಗಿ ಸೋಲಿಸಿದ್ರು ಅವ್ರನ್ನ. ಪಕ್ಷವನ್ನ ಕಟ್ಟಿ ಬೆಳೆಸಿದ್ದವರು. ಇವರು ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ಇವರು ಸ್ಪರ್ಧೆ ಮಾಡಿ ಮೇಲೆ ಬಿಜೆಪಿಗೆ ಓಟ್ ಹಾಕ್ಯಂದಿರೋದು. ಇವ್ರು ಯಾವ ಬಿಜೆಪಿ ತತ್ವ ಸಿದ್ಧಾಂತ? ಇವ್ರು ದುಡ್ಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದಂತ ಹೊರಟು ಬಿಡ್ತಾರೆ.
ಅದ್ರ ಹಿಂದೆ ರವೀಂದ್ರನಾಥ್ ಎಷ್ಟು ಕಮ್ಮಿಗೆ ಸೋತದ್ರು.
ಸೋತಿಲ್ಲ, ಗೆದ್ದಿದ್ದಾರೆ ರವೀಂದ್ರನಾಥ್. ರವೀಂದ್ರನಾಥ್ ಗೆದ್ದಿದ್ದಾರೆ.
ಒಟ್ನಿಗೆ ಸೋತದ್ರು.
ಗೆದ್ದು ಸೋತಿಲ್ಲ, ಸೋಲ್ಸಿದ್ರು. ಅದಾದ್ಮೇಲೆ ಗುರುಸಿದ್ದನಗೌಡ ಜಿಲ್ಲಾಧ್ಯಕ್ಷ ಆಗಿದ್ರು, ಎ ಶಿವಸ್ವಾಮಿ ಆಗಿದ್ರು.
ಸೋಂಕು.